Chetak TV ವೀಕ್ಷಕರಿಗೆ ಸ್ವಾಗತ. ನಾನು ಲಲಿತಾ. ಕಲಘಟಗಿ ತಾಲೂಕಿನಲ್ಲಿ ಹೆಚ್ಚು ಪ್ರಮಾಣ ಮಳೆ ಆರ್ಭಟ ಜೋರಾಗಿದೆ. ಮಂಗಳವಾರ ಮಳೆ ಅಬ್ಬರಕ್ಕೆ ತಾಲೂಕಿನ ಕೆಲ ಹಳ್ಳಿಗಳಲ್ಲಿ ಕೆರೆ ಕಟ್ಟೆಗಳು ತುಂಬಿ ರೈತರ ಜಮೀನುಗಳು ಹಾಳಾಗಿರುತ್ತವೆ. ಅಲ್ಲದೆ ತಾಲೂಕಿನ ತಬಕದ ಹೊನ್ನಳ್ಳಿ ಹೊರವಲಯದ ಕಲಘಟಗಿ ತಡಸ ರಾಷ್ಟ್ರೀಯ ಹೆದ್ದಾರಿ ರಸ್ತೆಯ ಮೇಲೆ ವಿದ್ಯುತ್ ಕಂಬಗಳು ಬಾಗಿ ಸಂಚಾರ ಅಸ್ವಸ್ಥಗೊಂಡಿದ್ದು, ಕಾಮಗಾರಿ ಮಾಡುವ ಗುತ್ತಿಗೆದಾರ ಕಾಮಗಾರಿ ಸರಿಯಾದ ರೀತಿಯಲ್ಲಿ ನಡೆಯುತ್ತಿಲ್ಲವೆಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದರು. ಮಂಗಳವಾರ ಕಲಘಟಗಿ ಸಂತೆಯ ದಿನ ರೈತರು ಬೆಳೆದು ತಂದ ಕಾಯಿ ಪಲ್ಯಗಳು ಮಳೆ ಆರ್ಭಟಕ್ಕೆ ತೇಲಿ ಹೋದವು. ಮಳೆಯ ಆರ್ಭಟಕ್ಕೆ ಸಿಡಿಲು ಮಿಂಚುಗಳಿಂದ ತಾಲೂಕಿನಲ್ಲಿ ಸಾಕಷ್ಟು ಹಾನಿಗಳು ಉಂಟಾಗಿರುತ್ತವೆ. ಬೆಳಗ್ಗೆಯಿಂದ ಇಡೀ ದಿನವೂ ಮಳೆಯ ಪ್ರಮಾಣ ಹೆಚ್ಚಾಗಿರುವುದರಿಂದ ಆಸ್ತಕಟ್ಟಿ, ಹುಣಸಿಕಟ್ಟಿ, ಬಿದರಕಟ್ಟಿ ಕೆರೆ ಕಟ್ಟೆಗಳು ತುಂಬಿ ಹೆಚ್ಚಾಗಿರುವುದರಿಂದ ಜನರಿಗೆ ಭಯದ ವಾತಾವರಣ ಮೂಡಿರುತ್ತದೆ.